ವ್ಲಾಗರ್ ಅತ್ತ ಅವಂದೀಗ 1 ಮಿಲಿಯನ್, 2 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇರ್ತಾರ. ಅವ್ನ ಸ್ಟಾರ್ಟಿಂಗ್ ವಿಡಿಯೋ ನೋಡಿರ್ಬೇಕಾರೆ ಅವ್ನು ಹಿಂಗೆ ನರ್ವಸ್ ಇಂದನ ಮಾಡಿರ್ತಾನೆ. Hi, hello friends, welcome back to my new vlog. ಇವತ್ತು ಎಲ್ಲಿ ಹೊಂಟೇವು ಅಂತಂದ್ರೆ ಧಾರವಾಡ ಹೊಂಟೇವಿ. ಧಾರವಾಡಕ್ಕೆ ಯಾಕೆ ಹೊಂಟೇವು ಅಂತಂದ್ರೆ ಇವತ್ತು ಜಾತ್ರೆ ನೋಡಕ್ಕೆ ಹೊಂಟೇವಿ. ಲಕ್ಷ್ಮೀ ನಾರಾಯಣ ಜಾತ್ರೆ ನಮ್ಮ ಧಾರವಾಡದಾಗ ಆಕತ್ತದ. ಆಲ್ಮೋಸ್ಟ್ ಒಂದು ತಿಂಗಳು ಇರ್ತೈತಿ. ಹಿಂಗಾಗಿ ನಾನು ನಮ್ಮ ತಮ್ಮ ಕೂಡ ಹೊಂಟೇವಿ. ಹೋಗುನ್ ಬರ್ರಿ, ಅಲ್ಲಿ ಹೋಗಿ ಜಾತ್ರೆ ಹೆಂಗೆ ಆಕತ್ತಂತ ತೋರ್ಸಾನಿ. ಹೋಗುನ್ ಬರ್ರಿ. ಮಳಿ ಒಂದು ಹತ್ಬಿಟ್ಟೈತ್ರಿಪ್ಪ, ಮಳಿನ ಬಿಡೋಲ್ದಾಗೈತಿ ನಮ್ಮ ಕಡೆ ಅಂತೂ. ಏನು ಮಳಿಯೋ ಏನು ತಾನು. ಬಿಟ್ರೆ ಸ್ವಲ್ಪ ಅಡ್ಡಾಡ್ಬೋದು ಬೈಕ್ನಾಗ, ಇಲ್ಲಾಂದ್ರೆ ಬಸ್ನಾಗ ಅಡ್ಡಾಡ್ಬೇಕು. ಬಸ್ಸಿಗೆ ಆದ್ರೆ ನಮಗೆ ಕಂಫರ್ಟಬಲ್ ಆಗಲ್ಲ, ನಮಗೆ ಅಡ್ಡಾಡಕ್ಕೆ ಆಗಲ್ಲ. ಬೈಕ್ ತೊಗೊಂಡು ಹೊಂಟೇವಿ. ಧಾರವಾಡಕ್ಕೆ ಬಂದೀವಿ. ಮೊನ್ನೆ ನೈಟ್ ಪ್ಯಾಂಟ್ ತೊಗೊಂಡಿದ್ವಿ, ಹಿಂಗಾಗಿ ಅವ್ನ ಎಕ್ಸ್ಚೇಂಜ್ ಮಾಡ್ಬೇಕು. ಹೋಗೋಣ ಬರ್ರಿ. ಧಾರವಾಡ ಎಕ್ಸ್ಚೇಂಜ್ ಮಾಡ್ಕೊಂಡಿವ್ರಿ ಈಗ. ಪ್ಯಾಂಟ್ ಎಕ್ಸ್ಚೇಂಜ್ ಮಾಡ್ಕೊಂಡು ಈಗ ಜಾತ್ರೆಗೆ ಹೋಗಿ ಬರ್ರಿ. ಜಾತ್ರೆಗೆ ರೀಪ ಫುಲ್ ಗದ್ದೈತಿ, ಅಡ್ಡಾಡಕತ್ತೆ. ಒಟ್ಟು ಏನು ತೊಗೊಳುದಿಲ್ಲ, ಆದ್ರೆ ಅಡ್ಡಾಡಕ್ ಬಂದೀವ್ರಿ. ನೋಡ್ರಿ ಇಲ್ಲಿ ಹೆಂಗೈತಿ, ಏಟೈತಿ ಸಂದಿ. ಇಲ್ಲೇ ಗಣಪತಿನೂ ಮಾರ್ತಾರ ಗಣಪತಿ ಹಬ್ಬದಾಗ. ಇದ ರೀ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗ್ಬರ್ರಿ. ದೇವಸ್ಥಾನಕ್ಕೆ ಹೋಗಿ ಸಾಮಾಡಿ ಬರೋಣ. ವ್ಲಾಗ್ ಮಾಡಾಕ ಒಂಥರ ಅಂಜಿಕ್ ಬರತೈತಿ ಅನ್ಸತೈತಿ. ನಡಿ. ದರ್ಶನ ಮಾಡಿದೀವ್ರಿ ಈಗ. ಇಲ್ಲಿ ಏನೋ ತೊಗೊಂಡ್ರು 100 ರೂಪಾಯಿ. ಅದಕ್ಕೆ ನಮ್ಮ ಸೊಸಿಗೆ ಏನಾರ ತೊಗೊಳಕಂತ ಹೇಳಿ ಬಂದೀವಿ. ಏನು ತೊಗೋಬೇಕು? ಎಲ್ಲ ತೊಗೊಂಡಂಗ ಅದಾವ. ಯಾವ್ದಾರ ಒಂದು ತೊಗೊಂಡು ಹೋಗ್ಬೇಕು. ಎಲ್ಲ ತೊಗೊಂಡಂಗ ಅದಾವ, ಎಲ್ಲ ಮನ್ಸಿಗೆ ಬರತ್ತಾವ. ಯಾವ್ದೋ ತೊಗೊಂಡ್ರೆ 100 ರೂಪಾಯಿ. ನಾನು ಏನು ತೊಗೋಬೇಕಂತ ಮಾಡಿ?
ಏನು?
ಮಾರ್ಕೆಟ್ ಅಡ್ಡಾಡಿ ಸಾಕಾಗೈತ್ರಿಪ್ಪ. ಇಲ್ಲಿ ಅದ್ರದ ಡಿಜೆ ಬರತ್ ಮತ್ತೆ ನಮ್ಮ ತಮ್ಮಾಗೂ ಬೇಸರ ಭಾಳ ಆಗೈತಿ. ಎಂತ ಗದ್ಲ ಐತಿ ನೋಡ್ರಿ ಇಲ್ಲಿ ಜಾತ್ರಿ. ಭಾಳ ಅಂದ್ರೆ ಭಾಳ ಗದ್ಲ ಐತಿ, ಪೂರಾ ತುಂಬೈತಿ. ಇಲ್ಲಿ ದುರ್ಗಾದೇವಿ ಕುಂದಿರ್ಸಾರ. ಡಿಜೆ ಬರಾಕತ್ತೈತಿ ಇಲ್ಲಿ, ಹಿಂಗಾಗಿ ಭಾಳ ಸೌಂಡ್ ಐತಿ. ಹೋಗುನ್ ಬರ್ರಿ ಬಡ ಬಡ. ಜಾತ್ರೆಗೆ ಏನು ತೊಗೊಬೇಡ ಅಂತೇಳಿ ಹಂಗ ಅಡ್ಡಾಡಿ ಅಡ್ಡಾಡಿ ಬರ್ಬೇಕಂತೇಳಿ ಹೋದಾರ ನಾವು. ಏನೇನಂದ್ರು ಒಂದು 1500 ರೂಪಾಯಿ ಮಟೀರಿಯಲ್ಸ್ ತೊಗೊಂಬಂದೆ ನೋಡ್ರಿ. ಏನು ಹಂಗ ಜಾತ್ರೆ ಅಂದ್ರೆ ಅಟ್ರಾಕ್ಷನ್ ರೀ ಅದು. ಏನು ತೊಗೋಬೇಕಂತ ತೊಗೊಬಾರ್ದಂತ ನಾವು ಹಾಕೇವಿ, ಅದ್ರ ಏನಾರ ತೊಗೊಳಕ್ ಹಚ್ಚ ಬಿಡ್ತದ. ಏನೇನು ತೊಗೊಂಡಿ ಅಂತೇಳಿ ಮನಿಗೆ ಹೋಗಿ ತೋರಿಸ್ತಾನೆ, ಮನಿಗೆ ಹೋಗಿ ಬರ್ರಿ. ಊಟ ಮಾಡೋಣ ಅಂತಂದ್ವಿ, ನಮ್ಮ ತಮ್ಮ ಬ್ಯಾಡ ಅಂದ. ಹಿಂಗಾಗಿ ಇಲ್ಲೇ ಹೋಟೆಲ್ನಾಗ ಚಾ ಕುಡಿದು ಹೊಂಟೇವ್ರಿ. ಈಗ ನಮ್ಮ ತಮ್ಮ ಬೈಕ್ ಬೇಕತ್ತಾನೆ. ಏನು ಗದ್ಲರಿ ಜಾತ್ರೆ ಬೆಂಕಿ. ಆದ್ರೂ ಒಮ್ಮೆ 30 ದಿವ್ಸ ಇರ್ತಂತ ಹೆಚ್ಚು ಕಮ್ಮಿ. ಬಂದು ಅಡ್ಡಾಡ್ರಿ ನೀವು. ಎಲ್ಲ ಬೆಟ್ರ್ ಬೆಸ್ಟ್ ಅದಾವು ಮಟೀರಿಯಲ್ಸ್ ಎಲ್ಲ ಚಲೋ ಅದಾವು. ಸಾಮಾನುಗಳು ಏನೇನು ತೋರುವಂಥವು ಎಲ್ಲ. ನಮಗಂಕೂ ಅಡ್ಡಾಡಿ ಬ್ಯಾಸರ ಆತ. ಒಂದು 2-3 ತಾಸು ಅಡ್ಡಾಡಿವಿ. ಅಡ್ಡಾಡಿ ಈಗ ಊರಿಗೆ ಹೊಂಟೇವಿ. ಮಳಿ ಯಾಕ ಇಲ್ಲ, ಮತ್ತೆ ಮಳಿ ಸ್ಟಾರ್ಟ್ ಆತಂದ್ರೆ ಮತ್ತೆ ಹೋಗುದು ಬುಜಿತಕ್ಕತಿ. ಹಿಂಗಾಗಿ ಜಲ್ದಿ ಹೊಂಟೇವಿ. ಹೋಗು ಬರ್ರಿ ಬಡ ಬಡ. ಈಗ ನಾವು ಎಲ್ಲಿ ಬಂತೇವಪ್ಪ ಅಂತಂದ್ರೆ ನನ್ನ ಯೂಟ್ಯೂಬ್ ಶಾರ್ಟ್ಸ್ನಾಗ ನೋಡಿರ್ಬೋದು ನೀವು. ನಾನು ಶಾರ್ಟ್ಸ್ ಹಾಕ್ತಿದ್ದೆ, ಇವತ್ತಿಂದ ಬ್ಲಾಗ್ ಹಾಕ್ತೀನಿ. ಒಳಗೆ ಹೋಗಿ ಮಾತಾಡೋಣ ಬರ್ರಿ. ಈಗ ಹೊರಗೆ ಮಾತಾಡಿದ್ರೆ ಮತ್ತೆ ಏನು ಅನ್ಕೊಂಡಿಂಡಾರ. ಹಾಯ್ ಫ್ರೆಂಡ್ಸ್, ನಾ ಈಗ ಅಲ್ಲೇ ಒಮ್ಮಕ್ಲೆ ಜಿಮ್ಮಿಗೆ ಬಂದುಬಿಟ್ಟೆ. ಧಾರವಾಡಲಿಂದ ಬಂದ ಕೂಡಲೇ ನಮ್ಮ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಜಿಮ್ಮಿಗೆ ಬಂದುಬಿಟ್ಟೆ. ಈ ಟೈಮ್ 5:15 ಆಗ ಬಂದೈತಿ. ಇಷ್ಟು ದಿವಸ ನಾನು ಯೂಟ್ಯೂಬ್ದಾಗ ಬ್ಲಾಗ್ ಹಾಕ್ತಿದ್ದೆ. ಈಗ ಯಾಕೋ ಏನರೀಪ ಅದು ಬ್ಲಾಗ್ ಅಂದ್ರೆ ಶಾರ್ಟ್ಸ್ ಹಾಕ್ತಿದ್ದೆ, ಸಾರಿ. ಯೂಟ್ಯೂಬ್ ವೀಡಿಯೋ ಹಾಕ್ಬೇಕಂತೇಳಿ ಭಾಳ ಟ್ರೈ ಮಾಡಕತ್ತೇನೆ ರೀ. ಆದ್ರೆ ಯಾಕೋ ಏನೋ ವೀಡಿಯೋ ಶೂಟ್ ಮಾಡೋಕ್ಕಾಗಲ್ಲ, ಬ್ಲಾಗ್ ಮಾಡೋಕ್ಕಾಗಲ್ಲ. ಬ್ಲಾಗ್ ಮಾಡಿದ್ರೂ ಅದು ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕಾಗಲ್ಲ, ಯಾರು ಏನು ಅನ್ಕೊಂತಾರೋ ಏನೋ ಅಂತೇಳಿ, ಇನ್ನೊಬ್ಬರ ಬಗ್ಗೆ ತಲೆ ಕೆಡ್ಸೋಬಾರ್ದು ಅಂತೇಳಿ ರಿಯಲೈಸ್ ಆಕತ್ತ ಒಮ್ಮೆ. ಆದರೂ ಒಂದು ಸಲ ಥಾಟ್ ಬರ್ತೈತಿ, ಏನು ಅನ್ಕೊಂತಾರೋ ಏನೋ ಅಂತೇಳಿ. ಈಗ ಆಮೇಲೆ ಒಂದು ಏನೋ ರಿಯಲೈಸ್ ಆಗೈತಿ. ಈಗ ಏನಂತಂದ್ರೆ, ಈಗ ಯಾರಿಗೋ ಏನೋ ನಮ್ಗೆ ಕಮ್ಮಿ ಆಗೈತೆ ಅಂದ್ರೆ ಇನ್ನೊಬ್ರು ಯಾರು ಬಂದು ಕೊಡಂಗಿಲ್ಲ ರೀ. ಹಿಂಗಾಗಿ ನಮ್ಮ ಮನಸ್ಸಿಗೆ ಏನು ಅನ್ಸತ್ತಲ್ಲ ಅದು ಮಾಡ್ಬೇಕು, ಒಳ್ಳೇದೇ ಇರ್ಬೇಕು ಅದು, ಮತ್ತು ಇನ್ನೊಬ್ರಿಗೆ ಕೆಟ್ಟದ್ದು ಮಾಡೋದು ಇರಬಾರ್ದು. ಹಿಂಗಾಗಿ ಇವತ್ತಿಂದ ಡೈಲಿ ಬ್ಲಾಗ್ ಮಾಡ್ಬೇಕಂತೇಳಿ ಪಣ ತೊಟ್ಟನ್ರಿ. ಡೈಲಿ ಬ್ಲಾಗ್ ಮಾಡ್ತೇನೆ. ಇದನ್ನೇ ನನ್ನ ಚಾನಲ್ನ subscribe ಮಾಡ್ಕೊರಿ. ಇದು ನನ್ನ ಬ್ಲಾಗಿಂಗ್ ಚಾನಲ್ ರೀ, subscribe ಮಾಡ್ಕೊರಿ. ಇನ್ಮ್ಯಾಗ ಡೈಲಿ ಬ್ಲಾಗ್ ಮಾಡಕ್ಕೆ ಟ್ರೈ ಮಾಡಂಗಿಲ್ಲ ರೀ, ಮಾಡೇ ಮಾಡ್ತಾನೆ. ಇನ್ಮ್ಯಾಗ ಡೈಲಿ ಬ್ಲಾಗ್ ಹಾಕೇ ಹಾಕ್ತೇನೆ. ಅದೇನೋ ಆಗಲ್ಲಕ್ಕ ಡೈಲಿ ಬ್ಲಾಗ್ ಹಾಕ್ತಾನೆ. ಮತ್ತೇನು ಹೇಳ್ಬೇಕು, ಇವತ್ತು ಅಂದಂಗೆ ಜಾತ್ರೆಗೆ ಹೋಗಿದ್ವಿ, ನಮ್ಮ ಧಾರವಾಡದಾಗ ಆಗುವಂಥ ಲಕ್ಷ್ಮೀನಾರಾಯಣ ಜಾತ್ರೆಗೆ. ಇದು ಇದ್ರಾಗ ಇನ್ಕ್ಲೂಡ್ ಆಗೈತಿ, ಫಸ್ಟ್ ಸ್ಟಾರ್ಟಿಂಗ್ ಅದ ಬರ್ತೈತಿ. ಲಕ್ಷ್ಮೀನಾರಾಯಣ ಜಾತ್ರೆಗೆ ಹೋಗಿ ನಾನು ನಮ್ಮ ತಮ್ಮ ಹೋಗಿದ್ವಿ. ಹೋಗಿ ಏನು ತೊಗೊಬೇಡ ಅಂತ ಹೋಗಿದ್ವಿ ನಾವು ರೀ. ಲಿಟ್ರಲಿ ಆದ್ರೆ 1500 ರೂಪಾಯಿದ್ದು ಮಟೀರಿಯಲ್ ತೊಗೊಂಬಂದೇವಿ. 15 ಮಟೀರಿಯಲ್ ಅನ್ನೋಕೇನು ಅರಿಬಿ ಗಿರಿಬಿ 1500 ರೂಪಾಯಿ, ಹೆಚ್ಚು ಕಮ್ಮಿ 1500 ರೂಪಾಯಿ ಅದಕ್ಕೂ ಅವು. ಏನೂ ತೊಗೊಬೇಡ ಅಂತ ಹೋಗಿದ್ವಿ ನಾವು. ಹಂಗಾರಿ ಅದು ಜಾತ್ರೆಗೆ ಹೋದ್ವಿ ಅಂದ್ರೆ ಆಕರ್ಷಣೆ ಮಾಡ್ತಾವೆ ನಮ್ಮನ್ನೆಲ್ಲವು. ಡ್ರೆಸ್ ಚಲೋ ಇದ್ದು ಡ್ರೆಸ್ ತೊಗೊಂಡ್ವಿ. ಡೈಲಿ ವ್ಲಾಗ್ ಮಾಡ್ಬೇಕು ಮಾಡ್ಬೇಕು ಅಂತ ಭಾಳ ಭಾಳ ಟ್ರೈ ಮಾಡೀನಿ ರೀ ನಾನು. ನನ್ನಷ್ಟು ಏನೇನಾದರೂ ಒಂದು 2 ಮಂತ್ಸ್ ಡೈಲಿ ವ್ಲಾಗ್ ಹಾಕ್ಬೇಕಂತೇಳಿ ಸ್ಟಾರ್ಟಿಂಗ್ ಒಂದು ಐದಾರು ವಿಡಿಯೋ ಹಾಕಿದೆ, ಆಮೇಲೆ ಡ್ರಾಪ್ ಆತು. ಯಾಕೋ ಏನೋ ಗೊತ್ತಿಲ್ಲ ರೀ. ಇವತ್ತು ಮಾಡ್ಬೇಕಂತೇಳಿ ಪಣ ತೊಟ್ಟ ಬಿಟ್ಟನ್ರಿ. ಇನ್ಮ್ಯಾಗ ಡೈಲಿ ವ್ಲಾಗ್ ಹಾಕೇ ಹಾಕ್ತೀನಿ. ಮತ್ತು ಎಲ್ಲರ ಟೂರ್ ಮಾಡ್ತೀವಿ ನಾವು, ಅಲ್ಲಿ ಅದನ್ನು ವಿಡಿಯೋ ಹಾಕ್ತೀನಿ. ಮತ್ತು ಟೂರಿಸ್ಟ್ ಪ್ಲೇಸಿಗೆ ಹೋಗ್ತೀವಿ, ಅದನ್ನು ವಿಡಿಯೋ ಹಾಕ್ತೀನಿ. ಮತ್ತು ಏನೇನೋ ಒಂದೊಂದು ಕಂಟೆಂಟ್ ರಿಲೇಟೆಡ್ ವಿಡಿಯೋ ಇರ್ತಾವೆ ನಮ್ಮ ಚಾನಲ್ನ್ಯಾಗ. ಸಪೋರ್ಟ್ ಮಾಡಿರಿ. ಕಾಮಿಡಿ ಶಾರ್ಟ್ಸನ್ನು ಮಾಡ್ಯಾನ ನಾನು ಇದ್ರೊಳಗೆ. ಏನು ಮಾತಾಡೋಕೆ ಗೊತ್ತಾಗಲ್ದಾಗೈತಿ. ಸ್ಟಾರ್ಟಿಂಗ್ ಹಂಗೆ ರೀ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿರಿ, ಯಾವುದೋ ಒಂದು ವ್ಲಾಗರ್ ಆತ, ಅವಂದೀಗ 1 ಮಿಲಿಯನ್ 2 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಒಂದು ಸ್ಟಾರ್ಟಿಂಗ್ ವೀಡಿಯೋ ನೋಡಿರ್ಬೇಕಾರೆ ಅವ್ನು ಹಿಂಗೆ ನರ್ವಸ್ಸಿಂದನ ಮಾಡಿರ್ತಾನೆ. ಅದು ಯಾರಿಗಾತು ಹಂಗೆ ರೀ, ಅದು ಸ್ಟಾರ್ಟಿಂಗ್ ನರ್ವಸ್ಸಿಂದನ ಮಾಡ್ತಾನೆ ವೀಡಿಯೋ. ಆಮೇಲೆ ಬೆಳೆದ ಮ್ಯಾಗ ಅದು ರೂಢಿ ಆಗ್ಬಿಟ್ಟಿರ್ತೈತಿ. ಯಾವುದೋ ಒಂದು ಕೆಲ್ಸಕ್ಕೆ ಜಾಯ್ನ್ ಆಗ್ಯಾವಂದ್ರೆ ಒಂದನೇ ದಿನ ಹೆಂಗಿರ್ತೈತಿ ನಮ್ದು, ಒಂದು ವರ್ಷ ಆದ್ಮ್ಯಾಗ ಅದ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿರ್ತೈತಿ, ಎಲ್ಲದು ಹಂಗೆ ರೀ, ಎಲ್ಲ ಟೋಟಲ್. ಹಿಂಗಾಗಿ ಇವತ್ತು ಡೈಲಿ ವ್ಲಾಗ್ ಇನ್ಮ್ಯಾಗಿಂದ ಹಾಕೇ ಹಾಕ್ತೀನಿ. ಆಗಿದ್ದಲ್ಲದ ಇವತ್ತಿಷ್ಟು ಸಾಕು, ಬಡ ಬಡ. ಇನ್ನು ಮತ್ತೆ ನಾನು ಇನ್ನೊಂದು ಹೇಳ್ಬೇಕಂದ್ರೆ, ನಾನು ಇನ್ಸ್ಟಾಗ್ರಾಮ್ನಾಗ ಒಂದು ಚಾಲೆಂಜ್ ತೊಗೊಂಡನಿ. ಏನಂತಂದ್ರೆ ಅದು 100 ದಿವ್ಸದ ಜಿಮ್ ಪ್ರಾಕ್ಟೀಸ್. 100 ಡೇಸ್ ಒಳಗೆ ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡ್ಬೇಕಂತೇಳಿ ಒಂದು ಚಾಲೆಂಜ್ ತೊಗೊಂಡಿನಿ. ಅದ್ರಾಗ ಡೈಲಿ ಹಾಕಾಕತ್ತೀನಿ, ಇದ್ರಾಗೂ ಹಾಕ್ತೀನಿ. ಯೂಟ್ಯೂಬ್ದೊಳಗೂ ಶಾರ್ಟ್ಸ್ ಹಾಕೇನಿ ಡೈಲಿ, ಆದ್ರೆ ಅವು ಅಷ್ಟು ರೀಚ್ ಆಗಂಗಿಲ್ಲ. ಇನ್ನೊಂದು ಏನಂತಂದ್ರೆ ವೀಡಿಯೋ ಯೂಟ್ಯೂಬ್ದಾಗ ಶಾರ್ಟ್ಸ್ ಹಾಕೋಕ್ಕಿಂತ ಲಾಂಗ್ ವಿಡಿಯೋ ಹಾಕ್ಬೇಕು ರೀ. ಅಂದ್ರೆ ಅದು ರೀಚ್ ಭಾಳ ಆಕತಿ, ರೀಚ್ ಆಲ್ಮೋಸ್ಟ್ ಎಲ್ಲರಿಗೂ ರೀಚ್ ಆಕತಿ. ಒಂದು ರೀಸನ್ ರೀ, ಈಗ ಅಲ್ಲಿ ಧಾರವಾಡಕ್ಕೆ ಹೋಗಿದ್ವಿ ಜಾತ್ರೆಯಾಗ, ವಿಡಿಯೋ ಮಾಡಕ್ಕೆ ಒಂಥರ ಅಂಜಿಕೆ. ಆಮೇಲೆ ಸ್ವಲ್ಪ ಬೆಳೆದ ಮ್ಯಾಗ ವಿಡಿಯೋ ಮಾಡಕ್ಕೆ ಏನು ಅಂಜಿಕೆ ಆಗಂಗಿಲ್ಲ. ಸ್ಟಾರ್ಟಿಂಗ್ ಯಾವುದೇ ಕೆಲಸ ಆದ್ರೂ ಹಂಗಾರಿ ಅದು. ಈಗ ನೋಡ್ರಿ, ಕ್ಯಾಮ್ರಾ ಹಿಡ್ಕೊಂಡಾನಿ, ಇಲ್ಲಿ ಮುಂದೆ ಮಿರರ್ ಐತಿ, ಅದನ್ನ ನೋಡಿ ಈಗ ಇದು ಮಾಡಕತ್ತೀನಿ. ಮತ್ತು ಇಲ್ಲ ಅಂದ್ರೆ ಹಿಂಗಾರ ಹಾಕಿತ್ತು, ಇಲ್ಲ ಹಿಂಗಾರ ಹಾಕಿತ್ತು. ಈಗ ಕ್ಯಾಮ್ರಾ ನೋಡಾತಾನಿ, ಇದು ಮಿರರ್ನ ನೋಡಾತಾನಿ, ಹಿಂಗಾಗಿ ವಿಡಿಯೋ ಮಾಡಾಕತ್ತೀನಿ. ಇದು ನಮ್ಮ ಊರು ಜಿಮ್ ಇದೆ. ಗೌರ್ಮೆಂಟಿಂದ ಮಟೀರಿಯಲ್ ಬಂದಾವು, ಆದರೆ ಜಾಗ ಗೌರ್ಮೆಂಟಿಂದ ಅಂದ್ರೆ ಇದೊಂಥರ ಇಲ್ಲಿ ಐತೆ ನೋಡ್ರಿ, ಇಲ್ಲಿ ತೋರ್ಸಂತಡ್ರಿ, ಇದ್ರದ್ದೆಲ್ಲ ಹಿಸ್ಟ್ರಿ ಬರ್ದಾರ ಇಲ್ಲಿ. ಮಾರಡಿ ಗ್ರಾಮ ಸೇವಾ ಸಹಕಾರಿ ಸಂಘ ನಿಯಮಿತ, ಅದ್ರದ್ದು ಇದು ಬಿಲ್ಡಿಂಗ್ ನಮ್ಮ ಊರಿಂದ. ಇವೆಲ್ಲ ಮಟೀರಿಯಲ್ ಗೌರ್ಮೆಂಟಿಂದ ಬಂದಿದ್ವು. ಈಗ ಕಂಟಿನ್ಯೂ ಬರಾಕತ್ತು. ಇದು 8ನೇ ದಿವಸ ಇದು ಜಿಮ್ಮಿಗೆ. ಅಂದ್ರೆ ಜಿಮ್ಮಿಗೆ ಬರಾಕತ್ತ 12ನೇ ದಿವಸ, ಆದ್ರೆ ವ್ಲಾಗ್ ಹಾಕಾಕತ್ತ 8ನೇ ದಿವಸ. ಡೈಲಿ ವ್ಲಾಗ್ ಹಾಕಾಕತ್ತೀನಿ ಶಾರ್ಟ್ಸಿಂದ, ಆದ್ರೆ ಇನ್ಮ್ಯಾಗ ಡೈಲಿ ವ್ಲಾಗ್ ಹಾಕಿ ಹಾಕ್ತಾನೆ.
ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ thanks. ಮತ್ತು ನನ್ನ ಚಾನಲ್ನ subscribe ಮಾಡ್ಕೊರಿ. ಬಡ ಬಡ ವರ್ಕೌಟ್ ಮುಗಿಸಿ ಮನೆಗೆ ಹೋಗಿ ಬರ್ರಿ. ಮೊದಲು ಆಗಲೇ ಹೇಳಿದ್ದೆ ಜಾತ್ರೆಗೆ ಏನೇನು ತಂದಾನ ಅಂತೇಳಿ, ಅದು ಮನೆಗೆ ಹೋಗಿ ತೋರಿಸ್ತೇನೆ. ಈ ವರ್ಕೌಟ್ ಮಾಡ್ತಾನೆ, ವರ್ಕೌಟ್ ಮಾಡಿದ್ಮ್ಯಾಗ ಮನೆಗೆ ಹೋಗಿದ್ಮ್ಯಾಗ ಅವನ್ನ ತೋರಿಸ್ತೇನೆ. ಈಗ ಜಿಮ್ಗೆ ಹೋಗಿ ಬಂದೀವಿ ರೀ. ಇವತ್ತು ನಮ್ಮ ಸೊಸಿಗೆ ಜಾತ್ರೆಗೆ ಏನೇನು ತಂದಾನ ಅಂತಂದ್ರೆ, ಏನು ಅಷ್ಟೇನು ಭಾಳ ತಂದಿಲ್ಲ. ಈಕಿಗೆ ಒಂದು ಹೇರ್ಬೆಂಡ್ ತಂದಾನಿ, ಹೇರ್ಬೆಂಡು. ಮತ್ತು ಈಕಿಗೆ ಮೆತ್ತಂದು ಒಂದು ತಲೆಗೆ ಹಾಕೋದು ಇದೊಂದು ಇದು ಒಂಥರ ಹೇರ್ಬೆಂಡ. ಮತ್ತು ಇನ್ನೊಂದು ಏನು, ಇದೊಂದು ಪಿಯ, ಮತ್ತು ಇದೊಂದು ಪಿಯ. ಮತ್ತು ಇಷ್ಟ ಈಕಿಗೆ ಭಾಳ ಬೇಡ ಅನ್ಲಕ್ಕೆ ಯಾಕೆ ಆಡಂಗಿಲ್ಲ ನಾ ಏನು ಇಷ್ಟ ತೊಂಬ ಅಂತಂದು ಹಿಂಗಾಗಿ ಇಷ್ಟ ತೊಗೊಂಬಂದೀವಿ. ಮತ್ತು ನಮಗೆ ಎರಡು ಶರ್ಟ್ ತೊಗೊಂಡಿವಿ ನಾವು. ಪಾಪ ಆಕಿನ ತೆಗಿಬೇಕು ಅನ್ನಕತ್ತಾಳ, ಆದ್ರೆ ಆಗವಲ್ದದು. ನಮ್ಮ ಬ್ರದರಿಗೆ ಇವು ಶರ್ಟ್ ಹೆಂಗದ ನೋಡ್ರಿ, ಬೆಂಕಿ ಅದಾವ, ಬೆಂಕಿ ಬಿರುಗಾಳಿ. ಇದೊಂದು ಇದೊಂದು ಬೆಂಕಿ ಕಲರ್ ಅದಾವ ಶರ್ಟಿನ. ನೋಡ್ರಿ ಹೆಂಗೆ ಕಾಣದ, ತೋರ್ಸ್ಮನು ಶರ್ಟ್. ನಾಳೆ ನಮ್ಮ ಸೊಸಿ ಅದು ಹೋಗಬಹುದು, ನಮ್ಮ ವಾರ ಕರ್ಕೊಂಡೆ ಹೊಕ್ಕಿ ಇಲ್ಲ ಹೋಗಿ ನಿಂಗೆ ಏನು ಬೇಕು ತೊಂಬಾರ. ಹೆಂಗೆ ಚಲೋ ಐತಿಲ್ಲ ಇದು? ನಿನಗೇನು ಹೇಳಕ್ ಬರ್ತೈತಿ, ಏನು ಹೇಳಕ್ ಬರಂಗಿಲ್ಲ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿರ್ತೀರಿ. ಮತ್ತು ನಾಳೆ ಇನ್ನೊಂದು ಬ್ಲಾಗ್ನ ಸಿಗೋನು. ಈಗ ಜಿಮ್ಗೆ ಹೋಗಿ ಬಂದೇವಲ್ಲ, ಹಿಂಗಾಗಿ ಬೆವರು ಇಳ್ಯಾಕತ್ ಬಿಟ್ಟತಿ. ಮತ್ತೇನು ಅನ್ಕೋಬೇಡ್ರಿ. ಬಾಯ್ ಬಾಯ್, ಟೇಕ್ ಕೇರ್. ಮತ್ತೆ ನಾಳೆನ ಬ್ಲಾಗ್ನ ಸಿಗೋನು. ಅಲ್ಲಿವರೆಗೂ ನಮಸ್ಕಾರ.